ಈ Su From ಸೋದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹೇಳ್ಬೋದು?
ಮಾಡ್ತೀವಿ. ನನಗೆ JP sir ಅವರ ತಂಡದಿಂದ ಕರೆ ಬಂದಿತ್ತು ಆಯ್ಕೆಗೆ.
ಹ್ಞೂ ಹ್ಞೂ ಹ್ಞೂ
ಖುಷಿ ಆಯಿತು. ಯಾಕಂತ ಹೇಳಿದ್ರೆ ಆ ಒಂದು ತಂಡದಲ್ಲಿ ಮಾಡೋದೇ ದೊಡ್ಡ ಖುಷಿ.
ಹ್ಞೂ
ಅದೇ ಅದೇ ನಮಗೆ ಅವಕಾಶ ಸಿಕ್ಕಿದೆ ಒಂದು ನಮ್ಮ ಪುಣ್ಯ, ಅರ್ಥ ಆಯಿತಾ?
ಕರೆಕ್ಟ್.
ನನಗೆ JP sir ಅಶೋಕನ ಪಾತ್ರ ಮಾಡಿದ್ದಾರೆ ಅದರಲ್ಲಿ, ನೀವು ನೋಡಿರ್ಬೋದು ಚಲನಚಿತ್ರ.
ಹ್ಞೂ ಹೌದು ಹೌದು ಹೌದು.
ಅವರ ಪಪ್ಪನ ಪಾತ್ರ ನಮಗೆ ಕೊಟ್ಟಿದ್ದಾರೆ. ಮತ್ತು ಪೂರ್ಣಿಮಾ ಉಡುಪಿಯವರು, ಅವರು ನಮ್ಮ ಹೆಂಡತಿ ಪಾತ್ರ ಮಾಡಿದ್ದಾರೆ. ಒಳ್ಳೆಯ ಖುಷಿಯ ಪಾತ್ರ. ನನಗೆ ಇಷ್ಟು ಲಾಂಗ್ ಲೆಂತಿ ಇದು ಕ್ಯಾರೆಕ್ಟ್ರ್ ಇದರಲ್ಲಿ ಸಿಕ್ಕಿತ್ತು, ಲಾಂಗ್ ಲೆಂತ್.
ಓ ಹ್ಞೂ
ಹಾಗೆ ಖುಷಿಯಾಗಿದೆ ಭಾಳ. ಅಲ್ಲಿ ಶೂಟಿಂಗ್ ಸಮಯದಲ್ಲೂ ಕೂಡ ನಮಗೆ ಎಲ್ಲ ಕ್ಯಾರೆಕ್ಟ್ರ್ ಅವರು ಆ್ಯಕ್ಟಿಂಗ್ ಮಾಡ್ತಾ ಇರುವಾಗ ಎಲ್ಲರಿಗೂ ನಗ್ತಾ ಬರ್ತಿತ್ತು, ನಮಗೂ ಅದೇ ನಗ್ತಾ ಬರ್ತದೆ. ಅಷ್ಟು ಇದು ಇತ್ತು, ಎಂಜಾಯ್ಮೆಂಟ್ ಇತ್ತು ನಮಗೆ ಸೆಟ್ಟಲ್ಲಿ.
ಹ್ಞೂ
ಎಲ್ಲ ಫ್ರೆಂಡ್ಲಿ ಟೈಪ್ ಇದ್ದಾರೆ. ನಮ್ಮ ನಿರ್ದೇಶಕರು ಕೂಡ, JP sir ಕೂಡ, ಅವರ ಒಬ್ಬ ಕಲಾವಿದನನ್ನು ರೂಪಿಸಬೇಕಾದರೆ ಅವರ ಕೈಯಲ್ಲಿ ಕೊಡಬೇಕು JP ಸರಲ್ಲಿ. ಅದು ಹೆಮ್ಮೆ ಇದೆ ಅವರಿಗೆ 100%. ನಾವು ಅದರಲ್ಲಿ ಮಾಡಿದ್ದೀವಿ ಅಂತ ಅಲ್ಲ, ಅವರು ಮೊದಲೇ ನಾಟಕ ನೋಡ್ತಾ ಇರ್ತೀವಿ ಅಲ್ವಾ, ಅವರ ನಾಟಕ ತಂಡದಲ್ಲೂ ಅನೇಕ ಕಲಾವಿದರನ್ನು ಡೆವಲಪ್ ಮಾಡಿದ್ದಾರೆ.
ಹ್ಞೂ ಕರೆಕ್ಟ್.
ಒಳ್ಳೆಯ ನಿರ್ದೇಶಕರು, ಒಳ್ಳೆಯ ಬರಹಗಾರರು.